Hello friends, welcome back to my channel. Friends, ಇದು ಮಾರ್ನಿಂಗ್ ಮಾರ್ನಿಂಗ್ ಆರು ಗಂಟೆಗೆ ಎದ್ಬಿಟ್ಟು ಟಿಫನ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಏನು ಟಿಫನ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಸನಲ್ಲಿ ಇದ್ದೆ. ಸೊ ಇವತ್ತು ಅಂದರೆ ಮಂಡೇ ಮಾರ್ನಿಂಗ್ ಇದು. ಸೊ ಬೆಳಗ್ಗೆ ನೋಡೋಣ, ಸ್ವಲ್ಪ ತರಕಾರಿ ಇತ್ತು, ಪಲಾವ್ ಮಾಡಿಬಿಡೋಣ, ಪ್ಲೈನ್ ಪಲಾವ್ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ವಿಡಿಯೋ ಇಟ್ಕೊಂಡಿದ್ದೆ, ಸ್ವಲ್ಪ ಕತ್ಲು ಕತ್ಲಿತ್ತು. ಸೊ ಹಾಗಾಗಿ ಸ್ವಲ್ಪ ಬ್ಲರ್ ಬಂದಿದೆ. ನನ್ನ ಮೊಬೈಲಲ್ಲಿ ತುಂಬ ಕ್ಲಾರಿಟಿ ಬರುತ್ತೆ ಸ್ವಲ್ಪ, ಆದ್ರೂ ಸ್ವಲ್ಪ ಕರೆಂಟ್ ಹೋಗಿತ್ತು, ಹಾಗಾಗಿ ಇದು ಸೋಲಾರ್ ಲೈಟ್ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಕಡಿಮೆ ಇತ್ತು, ಚಾರ್ಜಿಂಗ್ ಆಗಿರಲಿಲ್ಲ ಹಾಗಾಗಿ. ಸೊ ಬೀನ್ಸು, ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಕೊಂಬಿಟ್ಟು ಸ್ವಲ್ಪ ಲೈಟಾಗಿ ಮಾಡ್ತೀನಿ ಇವತ್ತು ಪಲಾವು. ಸೊ ಅಂದರೆ ಬೆಳಗ್ಗೆ ಬೆಳಗ್ಗೆ ಬೇಗ ಈ ಚಳೀಲಿ ಎದ್ದೇಳೋಕ್ಕೂ ಆಗಲ್ಲ. ಸೊ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸರಿ ಓಕೆ, ಕೊನೆಗೆ ಕನ್ಫರ್ಮ್ ಮಾಡಿಕೊಂಡು ತರಕಾರಿ ಕಟ್ ಮಾಡಿ. ನನ್ನ ಮಗಳಿನ್ನೂ ಮಲ್ಕೊಂಡಿದ್ಲು. ಚಳೀಲಿ ಮಕ್ಕಳು ಕೂಡ ಬೇಗ ಎದ್ದೇಳೋದಿಲ್ಲ. ಸೊ ಚಳಿಗಿನ್ನ ನಮಗೂ ನಿದ್ದೆ ಮಾಡಬೇಕು ಅನ್ನಿಸ್ತಾ ಇರುತ್ತೆ, ಎದ್ದೇಳೋಕ್ಕೆ ಮನಸ್ಸಿರಲ್ಲ. ಸೊ ಹಾಗಾಗಿ ತಿರುಗಿ ಎದ್ದು ಬಂದಳು, ನಾನು ಮಾತಾಡಿಸ್ತಾ ಇದ್ದೀನಿ. ಅಮ್ಮ ನಾನು ಇವತ್ತು ಅಳಲಿಲ್ಲ, ನಾನು ಹಂಗೆ ಬಂದೆ, ನಾನು ಅಳಲ್ಲ ನಾನು ಅಂತ ಹೇಳಿ ಹೇಳ್ತಾ ಇದ್ಲು. ಸರಿ ಆಯಿತು ಅಂತ ಹೇಳಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಹಾಗಾಗಿ ಈ ಥರ ಬರ್ತಾಯಿದೆ, ಉಲ್ಟಾ ಬರುತ್ತಲ್ಲ. ಲೆಫ್ಟ್ ಹ್ಯಾಂಡಲ್ಲಿ ಕಟ್ ಮಾಡ್ತಿದ್ದಾರೆ ಅನ್ಕೋಬೇಡಿ, ರೈಟ್ ಹ್ಯಾಂಡಲ್ಲೇ ಕಟ್ ಮಾಡ್ತಾ ಇರೋದು. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೀನಲ್ಲ ಹಾಗಾಗಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಬೆಳಗ್ಗೆ ಮಾರ್ನಿಂಗೇ ಎದ್ದು ಎಲ್ಲರೂ ಟಿಫನ್ ಮಾಡ್ತೀರಾ, ಮಕ್ಕಳಿಗೆ ಲಂಚ್ ಬ್ಯಾಗ್ಗೆ ಮತ್ತು ಎಲ್ಲ ಪ್ರಿಪೇರ್ ಮಾಡ್ತೀರಾ, ಸೊ ನನಗೂ ಕೂಡ ಕಮೆಂಟ್ಸ್ ಮಾಡಿ. ಚಾನಲ್ ಎಲ್ಲರೂ ಚಾನಲ್ದ್ರು ಎಲ್ಲ ಎಲ್ಲಾರ್ದು ವೀಡಿಯೋಸ್ ಎಲ್ಲ ನೋಡ್ತೀರಾ. ಸೊ ಹೊಸ್ದಾಗಿ ಯಾರೆಲ್ಲ ಮಾಡ್ತಿದ್ದೀರಾ ಅವ್ರದ್ದು ವೀಡಿಯೋಸ್ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಬೇಜಾರು ಮಾಡ್ಕೊಬೇಡಿ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು.
ಆಲೂಗೆಡ್ಡೆ ಕಟ್ ಮಾಡ್ಕೊತಾ ಇದ್ದೀನಿ. ಬಟಾಣಿ ನೆನೆಸಿಟ್ಕೊಳ್ಳೋಣ ನೈಟು ಅಂತ ಹೇಳ್ಬಿಟ್ಟು ಬಟಾಣಿ ಮರ್ತುಬಿಟ್ಟೆ, ನೈಟ್ ನೆನ್ಸೋದು ಮರ್ತುಬಿಟ್ಟೆ. ಸೊ ಹಾಗಾಗಿ ಇರಲಿ, ಹಾಗೆ ಮಾಡೋಣ ಅಂತ ಹೇಳಿ ಏನಿರುತ್ತೋ ಅದರಲ್ಲೇ ಮಾಡೋ ಅಂಥದ್ದು. ಕ ಕೊತ್ತಂಬರಿ ಸೊಪ್ಪು ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಮತ್ತು ಕಾಯಿ ತುರಿ, ಈರುಳ್ಳಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಟೊಮೊಟೊ, ಕಾಯಿ ತುರಿ ಇಷ್ಟು ಯೂಸ್ ಮಾಡಿಕೊಂಡು ಮಾಡ್ತೀನಿ. ಹೇಗೆ ಮಾಡೋಣ ಬನ್ನಿ ನೋಡೋಣ. ಫುಲ್ ರೆಸಿಪಿ ಏನು ತೋರಿಸಲ್ಲ, ಜಸ್ಟ್ ಹೇಳ್ಕೊಂಡು ಹೋಗ್ತೀನಿ. ವೀಡಿಯೋ ಅಂದರೆ ಅದಕ್ಕೋಸ್ಕರನೇ ವೀಡಿಯೋ ಮಾಡ್ತಾಯಿಲ್ಲ. ಸೊ ಮೊಬೈಲ್ ಒಂದು ಕಡೆ ಇಟ್ಬಿಟ್ಟು ನನ್ನ ಪಾಡಿಗೆ ನನ್ನ ಕೆಲಸ, ಬೇಗ ಟೈಮ್ ಆಗಿಬಿಡುತ್ತೆ. ಸೋಮವಾರ ಬೇರೆ ಬೇಗ ಎಲ್ಲ ವಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ತೀನಿ. ನೈಟು ಕಿಚನ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ನೈಟ್ ಕ್ಲೀನ್ ಮಾಡೋದ್ರಿಂದ ಬೆಳಗ್ಗೆ ಬೇಗನೆ ಹೆಲ್ಪ್ ಆಗುತ್ತೆ ಟಿಫನ್ ಮಾಡಲಿಕ್ಕೆ. ಒಂದು ಸ್ಪೂನ್ ತುಪ್ಪ. ಈ ಥರನೂ ಮಾಡಿ ಚೆನ್ನಾಗಿರುತ್ತೆ ಪಲಾವು. ಪ್ಲೈನ್ ಪಲಾವ್ ಅಂದರೆ ಯಾವುದೇ ಥರ ಏನು ಮಸಾಲೆ ಐಟಮ್ಸ್ ಜಾಸ್ತಿ ಏನು ಯೂಸ್ ಮಾಡ್ತಾಯಿಲ್ಲ ನಾನು. ಕರ್ಬೇವಿನ ಸೊಪ್ಪು, ಸಾಸಿವೆ, ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಕೂಡ ಹಸಿದು ಖಾಲಿಯಾಗಿತ್ತು, ಒಣದೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಮಾರ್ಕೆಟ್ಗೆ ನಾನು ಹೋದರೆ ಎಲ್ಲ ತೊಗೊಂಡು ಬರ್ತೀನಿ, ಪ್ರತಿಯೊಂದು ಎಲ್ಲ ಒಂದೊಂದು ನೆನಪಿಸ್ಕೊಂಡು ಎಲ್ಲ ತೊಗೊಂಡು ಬರ್ತೀನಿ. ನಮ್ಮ ಮನೆಯವ್ರಿಗೆ ತರೋಕೆ ಹೇಳಿದ್ರೆ ನಮ್ಮ ಮನೆಯವರು ಒಂದು ತರ್ತಾರೆ, ಮರ್ತೋಗ್ಬಿಡ್ತಾರೆ. ಹಾಂ, ಗಂಡಸರು ಹಂಗೆ ಅಲ್ವಾ, ಹಾಗಾಗಿ ಅವ್ರಿಗೆ ಏನು ಅಂದರೆ ಏನು ಗೊತ್ತಾಗುತ್ತೋ ಅದನ್ನು ತೊಗೊಂಡು ಬಂದಿರ್ತಾರೆ. ಸೊ ಹಾಗಾಗಿ ನಾವು ಹೋದರೆ ಎಲ್ಲ ತರ್ಬೋದು. ಹಚ್ಚಿಟ್ಕೊಂಡಿರೋಂಥದ್ದೆಲ್ಲ ಮಿ ಹಾಕ್ಬಿಡ್ತೀನಿ. ಎಲ್ಲ ಹಾಕ್ಬಿಟ್ಟು ಒಂದು ಸಲ ಫ್ರೈ ಮಾಡ್ಕೊಳೋದು. ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ, ಸ್ವಲ್ಪ ಇನ್ನೂ ಸಿಪ್ಪೆ ಓಪನ್ ಇತ್ತು, ಅದನ್ನೆಲ್ಲ ನಾನು ಸಿಪ್ಪೆ ಹಾಕಲ್ಲ. ಕೆಲವರು ಯೂಸ್ ಮಾಡ್ತೀರ, ಸಿಪ್ಪೆ ಸಮೇತ ಯೂಸ್ ಮಾಡ್ತೀರ, ಬಟ್ ಅದು ಒಳ್ಳೆಯದೋ ಕೆಟ್ಟದ್ದು ಅನ್ನೋದು ಇದುವರೆಗೂ ಗೊತ್ತಿಲ್ಲ ನನಗೆ. ಬಟ್ ಸಿಪ್ಪೆ ತೆಗೆದೇ ಹಾಕೋವಂಥದ್ದು ನಾನು. ಮೆಣಸಿನ್ಕಾಯಿ ಆ್ಯಡ್ ಮಾಡಿರಲಿಲ್ಲ, ಮೆ ಖಾರದ ಪುಡಿ ಏನು ಹಾಕ್ತಾಯಿಲ್ಲ. ಸೊ ಹಾಗಾಗಿ ಒಂದು ಮೂರು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊತೀನಿ, ಜಜ್ಜಿಬಿಟ್ಟು ಹಾಕ್ತೀನಿ.
ನೀವು ಯಾವ ಥರ ಮಾಡ್ತೀರಾ ಅರ್ಜೆಂಟ್ಗೆ ಟಿಫನ್ಗಳು ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನನಗೂ ಕೂಡ ಸ್ವಲ್ಪ ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ ಒಗ್ಗರಣೆಗೇನೆ, ಸ್ವಲ್ಪ ಸ್ಮೆಲ್ ಬರುತ್ತೆ ಒಂದು ಸ್ವಲ್ಪ. ಜಾಸ್ತಿ ಯೂಸ್ ಮಾಡಲ್ಲ ನಾವು, ಒಂದೆರಡು ಚಕ್ಕೆ ಒಂದೆರಡು ಲವಂಗ ಅಷ್ಟೆ. ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಮೊಬೈಲ್ ಸರಿಯಾಗಿ ಇಟ್ಟಿರಲಿಲ್ಲ, ಬಿದ್ದೋಗ್ಬಿಡುತ್ತೆ ಅಂತ ಭಯ. ನಾನು ಯಾವುದೇ ಥರ ಸ್ಟ್ಯಾಂಡ್ ಏನು ಯೂಸ್ ಮಾಡ್ತಾಯಿಲ್ಲ, ಅಲ್ಲೇ ಕಿಟಕಿ ಹತ್ರ ಸ್ವಲ್ಪ ಇಟ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ಟ್ಯಾಂಡ್ ಇದೆ ಫ್ರೆಂಡ್ಸ್. ಸ್ಟ್ಯಾಂಡು ಏನಂದರೆ ತೊಗೊಂಡಿದ್ದೆ ನಾನು ಸ್ಟಾರ್ಟಿಂಗ್ ಅವಾಗ, ಒಂದು ಟೂ ಇಯರ್ಸ್ ಆಯಿತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ, ಆವಾಗಲೇ ತೊಗೊಂಡಿದ್ದೆ. ಬಟ್ ಅದು ಯಾಕೋ ಸರಿಯಾಗಿ ಕುತ್ಕೊಳ್ಳೋದೇ ಇಲ್ಲ ಸ್ಟ್ಯಾಂಡ್. ಅದು ಏನೇ ರಿಪ್ ಕೊಟ್ರೂ ಸರಿಯಾಗಿ ಕುತ್ಕೊಳಲ್ಲ. ಹಂಗೆ ಮೊಬೈಲ್ ಇಕ್ತಿದಂಗೆ ಅಂದರೆ ಸ್ಟ್ರೈಟ್ ಇಟ್ಟರೆ ಇರುತ್ತೆ, ಸ್ವಲ್ಪ ಬೆಂಡ್ ಮಾಡಿದ್ರೆ ಮೊಬೈಲು ಸ್ಟ್ಯಾಂಡ್ ಬಿದ್ದೋಗುತ್ತೆ, ಮೊಬೈಲ್ ಕೆಳಗೆ ಬಿದ್ದೋಗ್ಬಿಡುತ್ತೆ. ಸೊ ಹಾಗಾಗಿ ಅಲ್ಲೇ ಕಿಟಕಿ ಹತ್ರನೇ ಇಟ್ಟಿದ್ದೀನಿ, ಇರಲಿ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡು ತೊಗೊಬೇಕು. ನೋಡೋಣ, ಯೂಟ್ಯೂಬ್ ಸ್ವಲ್ಪ ಅಂದರೆ ಇಂಪ್ರೂವ್ಮೆಂಟ್ ಆದರೆ, ಮೋನೋ ಆದರೆ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಪಕ್ಕದಲ್ಲಿ ನೀರಿಟ್ಟಿದ್ದೀನಿ, ಬಿಸಿನೀರು ಕಾಯಲಿಕ್ಕೆ. ಮಧ್ಯ ಮಧ್ಯೆ ತೆಗೆದು ಮಿಕ್ಸ್ ಮಾಡ್ತಾ ಇರ್ತೀನಿ, ಸೀದೋಗ್ಬಿಡುತ್ತೆ. ತಳ ಏನು ಹತ್ತಲ್ಲ ಕುಕ್ಕರಲ್ಲಿ. ನೋಡಿ ಫ್ರೆಂಡ್ಸ್, ಈ ಕುಕ್ಕರ್ ತೊಗೊಂಡು ಒಂದು ನಾವು ಮದುವೆ ಅದು ಸ್ಟಾರ್ಟಿಂಗ್ ಅಂದರೆ ಟೂ ತೌಸಂಡ್ ಏಯ್ಟೀನ್ ಡಿಸೆಂಬರಲ್ಲಿ ತೊಗೊಂಡಿರೋದು. ಹತ್ರ ಹತ್ರ eighteen, nineteen, twenty, twenty one, twenty two, twenty three, twenty four, ಹ್ಞೂ ಸಿಕ್ಸ್ ಇಯರ್ಸ್ ಆಗಿದೆ. ಇದುವರೆಗೂ ಏನೂ ಆಗಿಲ್ಲ. ಅದ್ರ ವಿಷಲ್ ಕೂಡ ಹಾಗೇ ಇದೆ, ಅದ್ರ ವಿಷಲ್ ಅದನ್ನೇ ಯೂಸ್ ಮಾಡ್ತೀನಿ. ಒಂದೇ ಒಂದು ಸಲ ಮಾತ್ರ ನಾನು ಬೆಲ್ಟ್ ಚೇಂಜ್ ಮಾಡಿದ್ದೀನಿ, ಅಷ್ಟು ಬಿಟ್ಟರೆ ಕುಕ್ಕರ್ ಏನೂ ಪ್ರಾಬ್ಲಮ್ ಆಗಿಲ್ಲ. ಕುಕ್ಕರ್ ಮಾತ್ರ ಸೂಪರಾಗಿದೆ. ಇದು ಇದು ಬಂದು ಬಟರ್ಫ್ಲೈ ಕುಕ್ಕರು. ಇದು ಯಾವುದೇ ಥರ ನನ್ನ ಪ್ರಮೋಷನಲ್ ವೀಡಿಯೋನೂ ಅಲ್ಲ. ಇದು ತೊಗೊಂಡು ಆಲ್ರೆಡಿ ಆರು ವರ್ಷ ಆಗಿಬಿಟ್ಟಿದೆ. ಸೊ ಹಾಗಾಗಿ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಇನ್ನು ಬೇರೆ ಬೇರೆ ಕಂಪನೀಸ್ದಿತ್ತು, ಬೇರೆ ಬೇರೆದು, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಯೂಸ್ ಮಾಡ್ತಾಯಿಲ್ಲ ಸದ್ಯಕ್ಕೆ. ನಾನು ಒಂದೇ ಕುಕ್ಕರ್ ಯೂಸ್ ಮಾಡ್ತಾ ಇರೋದು. ರೈಸ್ ಮಾಡಬೇಕು ಅಂದರೆ ವೈಟ್ ರೈಸ್ ಮಾಡಲಿಕ್ಕೆಲ್ಲ ನಾನು ತಪ್ಪಲೆಯಲ್ಲೇ ಅನ್ನ ಬಸಿಯೋ ಅಂಥದ್ದು. ಸೊ ಅಂದರೆ ಕುಕ್ಕರಲ್ಲಿ ಅನ್ನ ಮಾಡಲ್ಲ, ಸಾಂಬಾರಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ತೊಗೊಬೇಕು ಒಂದು ಕುಕ್ಕರು, ಚಿಕ್ಕದೊಂದು ನೋಡಿದ್ದೀನಿ, ಅಂಗಡಿಲೇ ತೊಗೊಂಡು ಬರೋದು. ನಾನು ಯಾವುದೇ ಥರ ಆನ್ಲೈನ್ ಶಾಪಿಂಗ್ ಏನು ಮಾಡಲ್ಲ, ಅಂಗಡಿಲೇ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ಅದನ್ನು ತೊಗೊಂಬರಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ತ್ರೀ ಲೀಟರ್ಸ್ದು ಚೆನ್ನಾಗಿರುತ್ತೆ. ಅಂದರೆ ಟಿಫನ್ ಇದು ಸ್ವಲ್ಪ ದೊಡ್ಡದಾಯಿತು. ನಾವು ಇಬ್ಬರೇ ಇರ್ತೀವಲ್ಲ ಬೆಳಿಗ್ಗೆ ಟಿಫನ್ ಮಾಡೋಕ್ಕೆ, ನಮ್ಮ ಮನೆಯವ್ರು ಬೇರೆ ಇರೋಲ್ಲ ಬೆಳಗ್ಗೆ ಟಿಫನ್ಗೆ, ಹಾಗಾಗಿ ಇದು ದೊಡ್ಡದಾಗುತ್ತೆ ಕುಕ್ಕರ್. ಸ್ವಲ್ಪ ಒಂದು ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ.
ಮತ್ತು ಸಾಂಬಾರು ಪೌಡ್ರು, ಮಸಾಲೆ ಪೌಡ್ರ್ ಏನಿರುತ್ತೆ ಧನಿಯಾ ಪುಡಿ ಅಂತ ಹೇಳಿ ಅದನ್ನು ಒಂದು ಸ್ಪೂನ್ ಹಾಕ್ತೀನಿ. ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ವೀಡಿಯೋ ಇತ್ತಲ್ಲ, ವೀಡಿಯೋಗೂ ಆಗುತ್ತೆ, ಟಿಫನ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿ ಅದು ಸ್ವಲ್ಪ ಮಿಕ್ಸ್ ಆಗೋರು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಕಾಯಿ ತುರಿನೂ ಹಾಕ್ಬಿಡ್ತೀನಿ. ಕಾಯಿ ತುರಿ ಏನು ಗೊತ್ತಾ ಒಂದು ಟಿಪ್ಸ್ ಅಂದರೆ, ಕಾಯಿ ತುರಿನ ಸ್ವಲ್ಪ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಆ್ಯಡ್ ಮಾಡಿದ್ರೆ ಟಿಫನ್ನು ಸ್ವಲ್ಪ ಸಂಜೆವರೆಗೂ ಇದ್ದು ಇತ್ತು ಅಂದರೂ ಸಂಜೆವರೆಗೂ ಬೇಡ, ಅಕಸ್ಮಾತ್ ಮಧ್ಯಾಹ್ನ ನೀವು ಟಿಫನ್ ಬಾಕ್ಸ್ ಅಂದರೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕಳಿಸ್ತೀರ ಇದೇ ಟಿಫನನ್ನು, ಅದು ಸ್ಮೆಲ್ ಬರೋದಿಲ್ಲ. ನೀರಲ್ಲಿ ನೀರೆಲ್ಲ ಹಾಕಿದ ಮೇಲೆ ಹಾಕ್ಬಿಟ್ರೆ ಏನು ಪ್ರಯೋಜನ ಇಲ್ಲ, ಸ್ಮೆಲ್ ಬರುತ್ತೆ ಕಾಯಿ ತುರಿ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲೇ ಇದ್ದಾಗಲೇ ಫ್ರೈ ಮಾಡಿಬಿಟ್ಟು ಕಾಯಿ ತುರಿನ ಹಾಕ್ಬಿಟ್ಟು ಆಮೇಲೆ ಅಕ್ಕಿನ ಆ್ಯಡ್ ಮಾಡಿ ನೀರು ಸೇರಿಸ್ಬಿಟ್ಟು ಉಪ್ಪು ಸೇರಿಸ್ಬಿಟ್ಟು ಮುಚ್ಚಿಡ್ತೀನಿ ಅಷ್ಟೆ. ಇಷ್ಟೇ ಇವತ್ತಿನ ಟಿಫನ್. ಒಂದು ಎರಡು ಸಲ ಕೂಗಿಸ್ತೀನಿ. ನೀವು ಯಾವ ಥರ ಮಾಡ್ತೀರಾ? ಸಿಂಪಲಾಗಿ ಸೂಪರಾಗಿ ಟೇಸ್ಟಿಯಾಗಿ ಆಗಿತ್ತು. ನೀವು ಟ್ರೈ ಮಾಡಿ. ಈ ಥರ ಐಟಮ್ಸು ಕಡಿಮೆ ಇದ್ದಾಗ, ಅಂದರೆ ಶುಂಠಿ ಅದೆಲ್ಲ ಇದ್ದಾಗ ಏನು ಮಾಡ್ತೀನಿ ಅಂದರೆ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ಸ್ವಲ್ಪ ಮಸಾಲೆ ಥರ ಎಲ್ಲ ರುಬ್ಬಿಟ್ಟು ಪೇಸ್ಟ್ ಮಾಡಿ ಚಟ್ನಿ ಥರ ಆಗುತ್ತೆ ಅದು, ಅದನ್ನು ಹಾಕ್ಬಿಟ್ಟು ಮಾಡ್ತೀನಿ ಪಲಾವ್ನ. ಬಾತ್ಗಳ್ನೆಲ್ಲ ಆಲ್ಮೋಸ್ಟ್ ಹಂಗೆ ಮಾಡೋ ಅಂಥದ್ದು. ಸ್ವಲ್ಪ ಇವಾಗ ಸ್ವಲ್ಪ ಐಟಮ್ ಇಲ್ದಿದ್ದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ರೆಡಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಿರುವ್ಕೊಬೇಕು. ನೀರು ಕಾಯ್ತಾ ಇದೆ. ಎರಡು ಲೋಟ ಅಕ್ಕಿ ಹಾಕಿದ್ದೀನಿ. ಅದೇ ಗ್ಲಾಸಲ್ಲಿ ನಾಲ್ಕು ಲೋಟ ನೀರನ್ನ ಸೇರಿಸ್ತೀನಿ. ಉಪ್ಪು ಸೇರಿಸ್ಬಿಟ್ಟಿದ್ದೆ, ಸೊ ಹಾಗಾಗಿ ಮತ್ತೆ ಸೇರಿಸಿದ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತಲ್ಲ, ಅದು ವಿಡಿಯೋ ಸ್ಕಿಪ್ ಆಗಿತ್ತು. ಸೊ ಹಾಗಾಗಿ ತೋರಿಸಿದ್ದೀನಿ, ಉಪ್ಪು ಹಾಕಿದ್ದೀನಿ ನಾನು. ಸೊ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಡ್ತೀನಿ. ಟು ಎರಡು ವಿಸಲ್ ಬರೋ ತನಕ ಬಿಟ್ಟು ಬಿಟ್ಬಿಡ್ತೀನಿ. ಆಮೇಲೆ ಟಿಫನ್ ರೆಡಿ ಆಗುತ್ತೆ. ಅಷ್ಟೇ, ಮುಗೀತು ನೋಡಿ. ಕುಕ್ಕರೆಲ್ಲ ತಣ್ಣಗೆ ಆದಮೇಲೆ ಬಂದಿದ್ದೀನಿ. ಮತ್ತು ಅದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಚಳಿಗೆ ಬಿಸಿ ಬಿಸಿ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡೋ ಟೇಸ್ಟು, ಈ ಥರ ಸಿಂಪಲ್ಲಾಗಿ ಮಾಡೋ ಟೇಸ್ಟು ತುಂಬಾ ಚೇಂಜ್ ಆಫ್ ಇರುತ್ತೆ. ಬಟ್ ಚೆನ್ನಾಗಿರುತ್ತೆ ಇದು. ಜಾಸ್ತಿ ಮಸಾಲೆನೂ ಕೂಡ ಯೂಸ್ ಮಾಡಬಾರ್ದು ಫ್ರೆಂಡ್ಸ್, ಸಿಂಪಲ್ಲಾಗಿ ಯೂಸ್ ಮಾಡಬೇಕು. ನನ್ನ ಮಗಳು ಬಾಕ್ಸಿಗೆ ಹಾಕ್ತಾಯಿದ್ದೀನಿ, ಮಧ್ಯಾಹ್ನ ಬಾಕ್ಸಿಗೆ. ತಿನ್ಕೊಂಬರಲ್ಲ ಅವಳು ಇಷ್ಟೂ, ಸುಮ್ಮನೆ ಹಾಕ್ತೀನಿ ಅವಳ ಖುಷಿಗೋಸ್ಕರ. ಅದರಲ್ಲಿ ಅರ್ಧ ತಿನ್ಕೊಂಬಂದಿರ್ತಾಳೆ. ನೋಡಿ, ಈ ಥರ ಆಗಿದೆ. ಸಣ್ಣಕ್ಕಿ ಯೂಸ್ ಮಾಡಿದ್ದೀನಿ, ಸೋನಾ ಮಸೂರಿ ಸಣ್ಣಕ್ಕಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಸೂಪರಾಗಿದೆ. ಫ್ರೆಂಡ್ಸ್, ಯಾರೆಲ್ಲ ಅಂದರೆ ಡೇಟ್ ಆಗೋಕ್ಕೆ ಅಂದರೆ ಇರೆಗ್ಯುಲರ್ periods ಆಗಿದೆ, ಸೊ ಅಂಥವರಿಗೆ ಈ ವಿಡಿಯೋ. ಸೊ ಸಣ್ಣದಾಗಿ ಒಂದು ಈರುಳ್ಳಿನ ಹಚ್ಕೊಂಬಿಟ್ಟು ನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಎರಡು ಲೋಟ ನೀರಿಟ್ಟರೆ ಒಂದು ಲೋಟ ಆಗೋವರೆಗೂ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿ ಅದನ್ನು ಸೋ ಶೋ ಶೋಧಿಸ್ಕೊಬೇಕು, ಅಂದರೆ ಸೋಸ್ಕೊಂಬಿಟ್ಟು ಕುಡಿಯೋ ಅಂಥದ್ದು. ಕುಡಿಯೋದ್ರಿಂದ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ periods ಟ್ವೆಂಟಿ ಡೇಸ್ಗೆ ಅಂದರೆ ಟ್ವೆಂಟಿ ಡೇಸ್ಗೆ ಆಗ್ ಅಂದರೆ ಇವಾಗ ಒನ್ ಮಂತ್ ಆಗಿರುತ್ತೆ. ಒನ್ ಮಂತ್ ನೆಕ್ಸ್ಟ್ ಮಂತ್ ಆಗೋದಿಲ್ಲ, ಟೂ ಮಂತ್ಸ್ ಆಗೋದಿಲ್ಲ, ತ್ರೀ ಮಂತ್ಸ್ ಆಗೋದಿಲ್ಲ. ಸೊ ಹಾಗಾಗಿ ರೆಗ್ಯುಲರ್ periods ಆಗಬೇಕು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರೆಗ್ಯುಲರ್ periods ಆಗೋದಕ್ಕೆ ಈ ಥರ ಈರುಳ್ಳಿನ ಚೆನ್ನಾಗಿ ಸಣ್ಣಗೆ ಹಚ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿ ಅದನ್ನು ನೀರು ಕುಡಿಯೋದ್ರಿಂದ periods ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮಾಡೋದ್ರಿಂದ ಒಂದು ದಿನದೊಳಗಡೆ periods ಬರುತ್ತೆ. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ, ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಇದನ್ನು ಯಾವುದೇ ಥರ ಪ್ರೆಗ್ನೆಂಟ್ ಲೇಡೀಸು ಮತ್ತು ಜಾಸ್ತಿ ಬ್ಲೀಡಿಂಗ್ ಆಗ್ತಿರೋ ಲೇಡೀಸು ದಯವಿಟ್ಟು ಯಾರನ್ನು ಇದನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಈ ಟಿಪ್ಸ್ ಯೂಸ್ ಆಗುತ್ತೆ. ಓಕೆ, ಹಾಗೆ ಫ್ರೆಂಡ್ಸ್, ನಾನು ಚಿಲ್ಲರೆ ಕಾಸು ಕಾಯಿನ್ಸ್ ಎಲ್ಲ ಎತ್ತಿಟ್ಟಿದ್ದೆ. ಸೊ ಅದು ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಈ ಕಾಯಿನ್ಸ್ ಎಲ್ಲ ನಾನು ಅಂದರೆ ನನ್ನ ಕೈಲೇನು ನಮ್ಮ ಮನೆಯವ್ರೇನು ದುಡ್ಡು ಕೊಡಲ್ಲ, ತರಕಾರಿಗಾಗಲಿ ಏನಕ್ಕೆ ಬೇರೆ ಐಟಮ್ಸ್ಗಾಗಲಿ ಎಲ್ಲ ನಾವು ಒಂದೇ ಸಲ ತೊಗೊಂಡು ಬಂದು ಇಟ್ಕೊಳ್ಳೋ ಅಂಥದ್ದು. ಏನಾದರೂ ಬೇಕಿದ್ದರೆ ಹೇಳ್ತೀನಿ, ಅವರೇ ತೊಗೊಂಡು ಬಂದು ಕೊಡ್ತಾರೆ. ಸೊ ಇದು ನಾವು ವ್ಯಾಪಾರಕ್ಕೆ ಹೋಗ್ತಾರಲ್ಲ ಆವಾಗ ಆಗಿರುತ್ತಲ್ಲ ಆ ಕಾಯಿನ್ಸ್ಗಳು. ಸೊ ಏನು ಎಷ್ಟಾಗುತ್ತೆ ಅಂತ ನೋಡೋಣ, ಅಲ್ಲಿ ಅಂಗಡಿ ಇದೆ, ಸೊ ಆ ಅಂಗಡಿಗೆ ಕೊಡೋಣ ಅಂತ ಹೇಳಿ ಹೇಳಿದರು. ಹಾಗಾಗಿ ಕೌಂಟ್ ಮಾಡಿಡೋಣ. ಸ್ವಲ್ಪ ಕುಂಕುಮ ಇಟ್ಬಿಟ್ಟಿದ್ದೆ, ಮಿಕ್ಸ್ ಆಗಿಬಿಟ್ಟಿತ್ತು, ಮತ್ತು ಏನೇನೋ ಎಲ್ಲ ಇದೆ ಅದರಲ್ಲಿ. ಸೊ ಎಲ್ಲ ಇವಾಗ ಡಿವೈಡ್ ಮಾಡಿಬಿಟ್ಟು ಇಡ್ತೀನಿ, ಎಷ್ಟಾಗುತ್ತೆ ನೋಡೋಣ ಅಂತ ಹೇಳಿಬಿಟ್ಟು.
ಮೇ ಬಿ ಇರ್ಬೋದು, ಒಂದು ಫೈವ್ ಹಂಡ್ರೆಡ್ ಮೇಲೆ ಇರ್ಬೋದು, ಜಾಸ್ತಿ ಏನಿಲ್ಲ ಅಂದ್ಕೊಂಡಿದ್ದೀನಿ. ಸೊ ಆಮೇಲೆ ಕೌಂಟ್ ಮಾಡಿದಾಗ ಗೊತ್ತಾಯಿತು ಸೆವೆನ್ ಹಂಡ್ರೆಡ್ ರುಪೀಸ್ ಇತ್ತು. ಇನ್ನು ಒಂದು ತರ್ಟಿ ಫಿಫ್ಟಿ ಎತ್ತಿಟ್ಟೆ. ಸೊ ಸೆವೆನ್ ಹಂಡ್ರೆಡ್ ರುಪೀಸ್ನ ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ, ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಏನು ಅನ್ನಿಸ್ತು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಈ ವಿ ಇಷ್ಟ ಆದರೆ ಲೈಕ್ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೇತ್ರಾ ತುಮಕೂರು ಚಾನಲನ್ನು. ಸೊ ಇನ್ನಷ್ಟು ಇಂಪ್ ಇದೇ ಥರ ವೀಡಿಯೋಸ್ಗಳಿಗಾಗಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.